ಕಮೆಂಟ್ಗಳು ಬರುತ್ತೆ ನನಗೆ ದರ್ಶನ್ ಅವ್ರ ಬಗ್ಗೆ. ಮೇಡಮ್, ಹೆಂಡತಿನ ಬಿಟ್ಟು ಪವಿತ್ರ ಗೌಡವ್ರನ್ನ ಯಾಕೆ ಇಟ್ಕೋಬೇಕಿತ್ತು, ಅವಳು ಬಂದಮೇಲೆ ಹೀಗೆಲ್ಲ ಆಯಿತು, ದರ್ಶನ್ ಅವರು ಹಾಗೆ ಹೀಗೆ ಅಂತ ಒಂದಷ್ಟು ಕಮೆಂಟ್ಗಳು ಬರುತ್ತೆ. ನನಗೆ ಒಂದು ಮಾತು ಹೇಳ್ತೀನಿ ಕೇಳಿ, ನನಗೆ ಅವ್ರ ಪರ್ಸ್ನಲ್ ವಿಷಯ ಅಗತ್ಯ ಇಲ್ಲ. ನನಗೆ ಯಾರ ಪರ್ಸ್ನಲ್ ವಿಷಯನೂ ಇಂಟ್ರೆಸ್ಟ್ ಇಲ್ಲ. ಸೊ ಅವರೊಂದು ಸೆಲೆಬ್ರಿಟಿ ಅನ್ನೋ ಒಂದು ಕಾರಣಕ್ಕೆ ಒಂದಷ್ಟು ಮಾತುಗಳನ್ನು ನಾವು ಆಡಬೇಕಾಗತ್ತೆ. ಅದು ಎಷ್ಟು ಬೇಕು ಅಷ್ಟೇ ಲಿಮಿಟಲ್ಲಿ ಆಡಬೇಕಾಗತ್ತೆ, ಆಯಿತಾ? ನಿಮಗಳಿಗೆ ನಾನು ಹೇಳ್ತೀನಿ, ಇವಾಗ ನೀವು ನನಗೆ ಈ ಕಮೆಂಟ್ ಬಾಕ್ಸಲ್ಲಿ ಹಾಕ್ತಾ ಇದ್ದೀರಲ್ಲ, ಇದೇ ನಿಮ್ಗಳ ಅಧಿಕ ಪ್ರಸಂಗ ಅಂತ ಹೇಳೋದು. ಈ ಅಧಿಕ ಪ್ರಸಂಗ ಮಾಡಿಕೊಂಡೇ ರೇಣುಕಾ ಸ್ವಾಮಿಯವರು ಇವತ್ತು ಕೊಲೆಯಾಗಿರೋದು. ಅರ್ಥ ಆಯ್ತಾ ನಿಮಗೆ ನಾನು ಹೇಳ್ತಾ ಇರೋದು? ತಲೆಯಲ್ಲಿ ನಿಮ್ಮ ಮನೆಯಲ್ಲಿ ಅಮ್ಮ, ಅಕ್ಕ, ತಂಗಿ ಅಂತ ಎಲ್ಲರೂ ಇದ್ದಾರೆ. ಅವರುಗಳ ಕಷ್ಟ ಸುಖನ ನೋಡಿ. ಒಂದು ಗಂಡು ಮಗು ಮನೆಯಲ್ಲಿ ಹುಟ್ಟಿದ್ರೆ ಸಂಭ್ರಮ ಮಾಡ್ತಾರೆ, ಪಾ ನಮ್ಮ ಮನೇಲಿ ಗಂಡುಗಲಿ ಹುಟ್ಟುಬಿಡ್ತು ಅಂತ. ಯಾಕೆ ಗೊತ್ತಾ? ಅಕ್ಕ, ತಮ್ಮ, ಅಮ್ಮಂಗೆ ನೆರವಾಗಿರ್ತಾರೆ ಅಂತ. ಅದನ್ನು ಬಿಟ್ಬಿಟ್ಟು ನಿಮ್ಗಳಿಗೆ ಬೇರೆಯವ್ರ ಮನೆ ಉಸಾಬರಿ ನಿಮ್ಗೆ ಯಾಕೆ ಅಂತೀನಿ ನಾನು. ನಿಮ್ಮ ಮನೆಯಲ್ಲಿ ನೋಡ್ಕೊಳ್ಳಿ. ಅಭಿಮಾನ ಇದ್ದರೆ ಹೋಗಿ ಕಾಸು ಕೊಟ್ಟು ಸಿನಿಮಾ ನೋಡಿರಿ, ಶಿಳ್ಳೆ ಹೊಡೀರಿ, ಥಿಯೇಟ್ರ್ ಮುಂದೆ ಹೋಗಿ ಖುಷಿಯಾಗೋಷ್ಟು ಡ್ಯಾನ್ಸ್ ಮಾಡಿ, ಆಯಿತಾ? ಅವ್ರು ಮಾಡೋ ಒಂದು ನಾಲ್ಕೈದು ಒಳ್ಳೆಯ ಕೆಲಸಗಳನ್ನು ನೀವು ಫಾಲೋ ಮಾಡಿ. ಅದನ್ನು ಬಿಟ್ಟು ಈ ರೀತಿಯೆಲ್ಲ ಯಾಕ್ರಿ? ಕೊಲೆಯಾದ ವ್ಯಕ್ತಿ ಏನು ಮಹಾನ್ ಒಳ್ಳೆ ವ್ಯಕ್ತಿ ಅಲ್ಲ. ಕೊಲೆಯಾದಂಥ ವ್ಯಕ್ತಿ ಪವಿತ್ರ ಗೌಡ ಅವ್ರಿಗೆ ತನ್ನ ಮರ್ಮಾಂಗವನ್ನು ಸೆಂಡ್ ಮಾಡಿದ್ದಾರೆ. ಹಾಗೆ ತನ್ನ ಜೊತೆ ಮಲ್ಕೋಬಾ ಅಂತ ಮೆಸೇಜ್ ಹಾಕಿದ್ದಾರೆ. ಈ ರೀತಿ ಮಾಡಿರೋದು ಕೊಲೆಯಾದಂಥ ವ್ಯಕ್ತಿ ಮಾಡಿರೋದು ತಪ್ಪೆ. ನಾನೊಂದು ಹೆಣ್ಣಾಗಿ ಹೇಳ್ತಾ ಇದ್ದೀನಿ, ಆತ ಮಾಡಿರೋದು ತಪ್ಪೆ. ಈಗ ಆತ ಬದುಕಿಲ್ಲ, ಆದ್ರೂ ಆತ ಮಾಡಿರೋದು ತಪ್ಪೆ. ತಾನಾಯಿತು ತನ್ನ ಕುಟುಂಬ ಆಯಿತು ಅಂತ ಇದ್ದಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಆತನಿಗೆ ಬರ್ತಿತ್ತಾ? ಹಾಗಂತ ದರ್ಶನ್ ಅವ್ರು ಮಾಡಿ ಸರಿ ಅಂತ ನಾನು ಹೇಳ್ತಾ ಇಲ್ಲ, ಅವರು ತಪ್ಪೇ ಮಾಡಿದ್ರು. ಈ ವಿಷಯನ ಈ ರೀತಿ ಒಂದು ಅತಿರೇಕಕ್ಕೆ ತಗೊಂಡು ಹೋಗದೆ ಬೇರೆ ರೀತಿಯಲ್ಲಿ ಇದನ್ನು ಹ್ಯಾಂಡಲ್ ಮಾಡಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಅವ್ರಿಗೂ ಈ ರೀತಿ ಒಂದು ಸಂಕಟ ಬರ್ತಾ ಇರಲಿಲ್ಲ, ಆತನು ಕೊಲೆ ಆಗ್ತಾ ಇರಲಿಲ್ಲ. ಸ್ವಾಮಿ, ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು ಪವಿತ್ರ ಗೌಡವ್ರು ಮಾತ್ರ ಅಲ್ಲ, ಪ್ರತಿನಿತ್ಯ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಇದನ್ನು ಅನುಭವಿಸ್ತಾ ಇದ್ದೀವಿ. ಯಾರಾದರೂ ಒಬ್ಬರು ಇಲ್ಲ ಅಂತಂಗಲಿ, ಡಿ ಎಮ್ಮಲ್ಲಿ ಅಶ್ಲೀಲ ಚಿತ್ರಗಳನ್ನ ಕಳಿಸೋದು, ಕೆಟ್ಟ ಕೆಟ್ಟ ಮೆಸೇಜ್ಗಳನ್ನ ಕಳಿಸೋದು, ಕಮೆಂಟ್ಸ್ ಬಾಕ್ಸಲ್ಲಿ ಅಶ್ಲೀಲ ಪದಗಳನ್ನ ಕಳಿಸೋದು, ಇನ್ನೂ ದುಷ್ಟರು ಕೊಳ್ತೋಗಿರೋ ಮನಸ್ಸವರು ಮಾಡ್ತಾನೇ ಇದ್ದಾರೆ. ಆದರೆ ನಾನು ಈ ಸೋಷಿಯಲ್ ಮೀಡಿಯಾ ಆ್ಯಪ್ಗಳೆಲ್ಲ ಇದೆಯಲ್ಲ, ಇವ್ರಿಗೆ ಒಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಒಂದು ಫೀಚರ್ಸ್ನ ತೊಗೊಂಡು ಬನ್ನಿ. ಈ ಅಶ್ಲೀಲ ಮೆಸೇಜ್ಗಳಾಗಿರ್ಬೋದು, ಪದಗಳಾಗಿರ್ಬೋದು, ಚಿತ್ರಗಳು ಸೆಂಡ್ ಆಗದೆ ಇರೋ ರೀತಿನಲ್ಲಿ.